ಇಲ್ಲಿ ಇದು ನಮ್ಮ ಹಿರೀಕರದ್ದು, ನಾವು ಇದ್ರನ್ನ ನಡ್ಸ್ಕೊಂಡು ಬರ್ತಾ ಇದ್ದೀರಿ.
ಹಾಂ, ಆಯಿತು.
ಇದ್ರಲ್ಲಿ ಸಂಪಾದನೆ ಇಲ್ಲ, ಸಂಪಾದನೆಗೆ ಇದು ಮಾಡೋ ಕೆಲಸ ಅಲ್ಲ.
ಮತ್ತೆ
ಇದು ಬಂದ್ಬಿಟ್ಟು ಏನಂತೀರ, ಕೇರಳನಲ್ಲಿ ಆನೆ ಸಾಕ್ತಾರೆ, ಒಂದು ಮನೆ ಪ್ರತಿಷ್ಠೆ.
ಹಾಂ
ಹಂಗೆ ನಾವು ಹಳ್ಳಿಕಾರ್ ಹೋರಿಗಳನ್ನ ಸಾಕೋದು ನಮ್ಮ ಮನೆ ಗೌರವಕ್ಕೋಸ್ಕರ.
ಹಾಂ, ಓಕೆ. ಸೊ ಇದರಿಂದ ಲಾಭ ಬಂತು, ಲಕ್ಷಾಂತರ ರೂಪಾಯಿ ದುಡಿತಿದ್ದೀನಿ ಆ ಥರ ಇಲ್ಲ.
ಲಾಭ ಇದೆ, ಹೆಲ್ತ್ ಲಾಭ ಇದೆ, ಹೆಸರು, ನೇಮ್ ಆ್ಯಂಡ್ ಫೇಮ್ ಇದಿದೆ.
ಹಾಂ ಹಾಂ, ಹ್ಞೂ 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 ಓಕೆ
ಅದಕ್ಕಿಂತ ದೊಡ್ಡ ಲಾಭ ಇನ್ನೇ ಬೇಕು.
ಓಕೆ. ಬೇರೆ ಬಿಸ್ನೆಸ್ ಅಂದರೆ?
ನಮ್ಮದು ರಿಯಲ್ ಎಸ್ಟೇಟ್ ಇದೆ, ಆಮೇಲೆ ಕಮರ್ಷಿಯಲ್ಸ್ ಇದೆ.
ಓಕೆ ಓಕೆ,
ನಮ್ಗೆ ಬೇಸಿಕ್ ಇನ್ಕಮ್ಗಳು ಅಲ್ಲಿಂದನೇ.
ಹಾಂ,
ಹೆಂಗೆ ಅಂತಂದರೆ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ, ಕರಿಯೋ ಹಸು ಕಟ್ಕೊಂಡ್ಬಿಟ್ಟಿದ್ದೀರಿ, ಹಾಲು ಕರ್ಕೊಳ್ತಾ ಇರೋದು ಅಷ್ಟೇ, ಹುಲ್ಲು ಹಾಕೋದು ಹಾಲು ಕರಿಯೋದು.
ಓಕೆ.
ಅರ್ಥ ಆಯ್ತಣ್ಣ? ಹುಲ್ಲಾಕಿ ಹಾಲು ಕರಿಯೋದಿದ್ರೆ ಸಾಯೋವರೆಗೂ ನಮಗೆ ಇನ್ಕಮ್ಗೆ ಹೊಡ್ತಾ ಇಲ್ಲ. ಆ ಬೇಸಿಕ್ಕು ಸ್ಟ್ಯಾಗ್ನೆಂಟು ಇನ್ಕಮ್ ಇರೋ ಕಾರಣಕ್ಕೆ ಫ್ಲೋಯಿಂಗ್ ಇನ್ಕಮ್ ಬೇರೆ. ಫ್ಲೋಯಿಂಗ್ ಇನ್ಕಮ್ಮು ನಿಮ್ಗೆ ಬರ್ಬೋದು, ನಿಂತೋಗ್ಬೋದು, ಕಷ್ಟ ಆಗುತ್ತೆ. ನಮ್ಗೆ ಹೆಂಗೆ ಲೆಕ್ಕ ಹಾಕ್ತೀರ ಅಂತಂದರೆ, ಕೆಲ್ಸಕ್ಕೆ ಹೋಗಿ 5 ಲಕ್ಷ ದುಡಿದ್ರು ನನ್ನ ಲೆಕ್ಕದಲ್ಲಿ ನಾನು ಅದಕ್ಕೆ ಏನಷ್ಟು ಇದು ಒತ್ತು ಕೊಡಲ್ಲ.